ನಮಸ್ಕಾರ ಸ್ನೇಹಿತರೆ, ಇವತ್ತು ದಿನಾಂಕ 18/10/2025 ಇದೆ. ಇವತ್ತು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಅಮಾವಾಸ್ಯೆಯಲ್ಲಿ 21ನೇ ತಾರೀಕು ಬರುವಂತ ಅಮಾವಾಸ್ಯೆಯಲ್ಲಿ ದೀಪಗಳನ್ನು ಅಳವಡಿಸುವ ಅಥವಾ ಹಚ್ಚುವ ರಹಸ್ಯವನ್ನು ತಿಳ್ಕೊಂಬ. ಅಂದ್ರೆ ಅಮಾವಾಸ್ಯೆ 21ನೇ ತಾರೀಕು ಅಮಾವಾಸ್ಯೆ ದಿನ ಅವತ್ತಿನ ದಿನ ಯಾವ ರೀತಿಯಲ್ಲಿ ದೀಪ ಹಚ್ಚಿದ್ರೆ ಏನು ಪ್ರತಿಫಲ ಇದೆ, ಈ ರಹಸ್ಯ ತಂತ್ರವನ್ನು ಅರ್ಥ ಮಾಡಿಕೊಂಬ. ರಹಸ್ಯ ತಂತ್ರ ಅಂದ್ರೆ ಎದಕ್ಕೆ ಕೇಳ್ತೀವಪ್ಪ ಅಂದ್ರೆ, ಈ ರಹಸ್ಯದಲ್ಲಿ ಬರುವಂತಹ ಅದ್ಭುತವಾದಂತಹ ಅತೇಂದ್ರಿಯ ಶಕ್ತಿಗಳನ್ನ ಅಳವಡಿಸಿರ್ತಾರೆ. ನೋಡಿ, ಅಮಾವಾಸ್ಯೆ ಅಂದ ತಕ್ಷಣನೇ ಒಂದು ಭಯಂಕರವಾದಂತ ಕತ್ತಲಿರುತ್ತೆ. ಆ ಕತ್ತಲಲ್ಲಿ ನಮಗೆ ಕತ್ತಲಲ್ಲಿ ಭಯಂಕರವಾದ ತುಂಬಿರುವಂತ ಕತ್ತಲಲ್ಲಿ ಅಜ್ಞಾನದಿಂದ ಜ್ಞಾನದ ಕಡೆಗೆ ಹೋಗೋದು, ಅಜ್ಞಾನದಿಂದ ಜ್ಞಾನದ ಕಡೆಗೆ ಹೋಗೋದಿರುತ್ತೆ. ಆದ್ದರಿಂದ ನಾವು ಅಮಾವಾಸ್ಯೆಯಲ್ಲಿ ಸ್ಪೆಷಲ್ ಆಗಿ ಅಮಾವಾಸ್ಯೆಯಲ್ಲಿ ಅಮಾವಾಸ್ಯೆ ದಿನ ರಾತ್ರಿ ಎಲ್ಲ ಕಂಟಿನ್ಯೂ ಆಗಿ ದೀಪವನ್ನು ಹಚ್ಚೋದ್ರಿಂದ ನಮ್ಮ ಭವಿಷ್ಯದಲ್ಲಿ ಅಂದಿನಿಂದ ದಾರಿದ್ರ ಲಕ್ಷ್ಮಿ ನಾಶ ಆಗ್ಬಿಟ್ಟು, ಅಜ್ಞಾನದಿಂದ ಅಜ್ಞಾನದ ಲಕ್ಷ್ಮಿ ಸಹ ನಾಶ ಆಗ್ಬಿಟ್ಟು ಜ್ಞಾನದ ಲಕ್ಷ್ಮಿ ವೃದ್ಧಿಯಾಗಿ ನಮ್ಮ ಜೀವನದಲ್ಲಿ ಆರ್ಥಿಕ ಒಂದೇ ಅಲ್ಲದೇನೆ ಜ್ಞಾನದಿಂದನೂ ಸಹ ವೃದ್ಧಿಯಾಗಿ ಆರ್ಥಿಕನೂ ಸಹ ವೃದ್ಧಿಯಾಗಿ, ಆಮೇಲೆ ಜೊತೆಯಲ್ಲಿ ನಮ್ಮ ದೈಹಿಕವಾದಂತ ಧನ್ವಂತರಿ ಸ್ವಾಮಿಯ ಕೃಪಾ ಭಿಕ್ಷೆ, ಧನ್ವಂತರಿ ಸ್ವಾಮಿಯ ಅವತಾರನೂ ಸಹ ವಿಷ್ಣುವಿನ ಮಹಾ ಅವತಾರ. ಆವಾಗ ಮಹಾವಿಷ್ಣುವನು ಸಹ ಕರುಣೆ ಕಟಾಕ್ಷ ತೋರುತ್ತಾ ನಮಗೆ ಜೀವನದಲ್ಲಿ ಸುಖದೊಂದಿಗೆ ಶಾಂತಿಯೊಂದಿಗೆ ಆರೋಗ್ಯವನ್ನು ಕರುಣಿಸುವಂತ ಅದ್ಭುತವಾದಂತ ಅವಕಾಶಗಳನ್ನ ನಮಗೆ ಕರುಣೆ ತೋರಿಸೋದಕ್ಕೆ ತಾಯಿ ಜಗಜ್ಜನನಿ ಲಕ್ಷ್ಮಿಯ ಕೃಪಾ ಆಶೀರ್ವಾದ ನಮಗೆ ಬೇಕೇ ಬೇಕು. ಆ ಲಕ್ಷ್ಮಿಯಲ್ಲಿ 8 ಜನ ಲಕ್ಷ್ಮಿಯರಿದ್ದಾರೆ. ಅವರೆಲ್ಲ ಒಂದೇ ಅಂಶವಾದರೂ ಸಹ, ಅಂದ್ರೆ ಉದಾಹರಣೆ ಸಲುವಾಗಿ ಹೇಳ್ತಾ ಇದೀನಿ, ಅಕ್ಕ ತಂಗಿ, ದೊಡ್ಡಕ್ಕ ದೊಡ್ಡ ತಂಗಿ, ಹಿಂಗೆ ಯಾವ ರೀತಿ ಒಂದು ತಾಯಿಯಿಂದ ಜನ್ಮ ಪಡೆದಾಗ 8 ಅಕ್ಕ ತಂಗಿಯರು ಯಾವ ರೀತಿ ಇರ್ತಾರ, ಇವರು ಸಹ ಅದೇ ರೀತಿಯಲ್ಲಿ ಇರ್ತಾರೆ. ನಾ ಎಕ್ಸಾಂಪಲ್ ಈಸಿಯಿಂದ ಅರ್ಥ ಆಗಲಿ ಅಂತ ಹೇಳಿ ಒಂದು ಅಷ್ಟೇ ಸಣ್ಣದೊಂದು ಅರ್ಥ ಆಗಲಿ ಅಂತ ಹೇಳಿ.
ಅವನು ಆ 8 ಲಕ್ಷ್ಮಿಯಲ್ಲಿ, ಅಷ್ಟಲಕ್ಷ್ಮಿಯಲ್ಲಿ ನಮಗೆ ಸರ್ವಶ್ರೇಷ್ಠವಾದಂತ ಲಕ್ಷ್ಮಿ ಯಾವ್ದಪ್ಪ ಅಂದ್ರೆ ಆರ್ಥಿಕ ಸಂಪತ್ತಿನ ಲಕ್ಷ್ಮಿ. ಅಷ್ಟ ಲಕ್ಷ್ಮಿ ಎಲ್ಲರನ್ನೂ ಒಂದೇ ಸತಿ ಪೂಜೆ ಮಾಡ್ತೀವಿ. ಅದರಲ್ಲಿ ನಮ್ಗೆ ಸರ್ವಶ್ರೇಷ್ಠವಾದಂತ ಲಕ್ಷ್ಮಿ ಧನಲಕ್ಷ್ಮಿ. ಧನಲಕ್ಷ್ಮಿ, ಸೌಭಾಗ್ಯ ಲಕ್ಷ್ಮಿ ಅಂತ ಹೇಳ್ತೀವಿ, ಧನಲಕ್ಷ್ಮಿ ಅಂತ. ಈ ಧನಲಕ್ಷ್ಮಿನ ನಾವು ಆಹ್ವಾನ ಮಾಡ್ಬೇಕಪ್ಪ ಅಂದ್ರೆ ಬಿಫೋರ್ ಇಂದ ಆಫ್ಟರ್ ಇಂದ ಈ ತಂತ್ರಗಳು ಅಂತಂತ ಎದಕ್ಕೆ ಹೇಳ್ತೀವಿ ಅಂದ್ರೆ ಟೆಕ್ನಿಕ್ನ ನಾವು ಒಂದು ಕಡೆಯಿಂದ ಇನ್ನೊಂದು ಕಡೆ ಯಾವ್ದನ್ನ ತಾಂತ್ರಿಕವಾಗಿ ಟೆಕ್ನಾಲಜಿನ ನಾವು ಅಡಾಪ್ಟ್ ಮಾಡ್ಕೊಂಡಾಗ ಅಲ್ಲಿ ಕಲಿಯುವಂತ ಟೆಕ್ನಿಕ್ಸ್ನ ಮಾಡಿದಾಗ ಇದೇ ಕಾಲದಲ್ಲಿ ಯಾವುದೇ ಸಮಯ ಇರ್ಬೋದು, ಯಾವುದೇ ಸಂದರ್ಭ ಇರ್ಬೋದು, ಯಾವುದೇ ಸ್ಥಳನೂ ಇರ್ಬೋದು, ಆ ಟೆಕ್ನಿಕ್ ಕೆಲಸ ಮಾಡುತ್ತಾ 100ರಲ್ಲಿ 1000% ಕೆಲಸ ಮಾಡೇ ಮಾಡುತ್ತೆ. ಇಲ್ಲಿ ಉದ್ದೇಶ ಏನಪ್ಪ ಅಂದ್ರೆ ಅಮಾವಾಸ್ಯೆ ಅಂದ ತಕ್ಷಣ ನಮ್ಮ ಜೀವನದಲ್ಲಿ ತುಂಬಿರುವಂತ ಕತ್ತಲಿನಿಂದ ಧನಲಕ್ಷ್ಮಿ ಕಡೆ ಅಂದ್ರೆ ಜ್ಞಾನಲಕ್ಷ್ಮಿ ಕಡೆ ಹೋಗುವಂತ ಈ ದಾರಿಯ ಮಧ್ಯದಲ್ಲಿ ನಾವು ಯಾವ ರೀತಿ ನಮ್ಮ ಬಿಹೇವಿಯರ್ ಆಗ್ಬೋದು, ನೇಚರ್ ಇರ್ಬೋದು, ಅದನ್ನ ಯಾವ ರೀತಿ ತುಂಬಿರ್ಬೇಕು. ಓಕೆನಾ? ನಾವು ಇಲ್ಲಿ ಈ ಅಮಾವಾಸ್ಯದಲ್ಲಿ ದೀಪಗಳನ್ನ ನಾರ್ಮಲ್ ಆಗಿ ಎಣ್ಣೆಯಿಂದ ಹಚ್ಚಿದ್ರೆ ಕತ್ತಲಿನಿಂದ ಬೆಳಕು ಸಿಗುತ್ತೆ, ಕತ್ತಲಿನಿಂದ ಬೆಳಕು ಸಿಗುತ್ತೆ. ನಮಗೆ ದೀಪ ಹಚ್ಚುತ್ತಾನು ಜೊತೆಯಲ್ಲಿ ಸೌಭಾಗ್ಯ ಲಕ್ಷ್ಮಿ ಸಹ ಧನಲಕ್ಷ್ಮಿನೂ ಸಹ ನಮಗೆ ಬೇಕು ಅಂದಾಗ ಅಲ್ಲಿ ಯಾವ್ದನ್ನು ಯೂಸ್ ಮಾಡ್ಬೇಕಂದ್ರೆ ಅತ್ಯಂತ ಸರ್ವಶ್ರೇಷ್ಠವಾದಂತದ್ದು ತುಪ್ಪ. ಈ ತುಪ್ಪದ ದೀಪವನ್ನ ನಾವು ಯಾವಾಗಲೂ ಸಹ ದೇವ್ರ ಮನೇಲಿ ಹಚ್ತಾ ಇರ್ತೀವಿ. ಒಂದು ಕಡ್ಡಿ ಬಟ್ಲಿ ತಗೊಂಡು ಹಿಂಗೆ ದೀಪ ಹಚ್ಬಿಟ್ಟು ಮಾಡ್ತಾ ಇರ್ತೀವಿ. ಅದು ಸಹಜ ಕ್ರಿಯೆ, ಅದು ಪ್ರಕ್ರಿಯೆ, ಸಹಜ ಕಂಟಿನ್ಯೂ ಪ್ರಕ್ರಿಯೆ ಇರುತ್ತಾನೆ ಇರುತ್ತೆ, ಕಂಟಿನ್ಯೂ ಮಾಡ್ತಾನೆ ಇರ್ತೀವಿ. ಒಂದನೇದು, ಈ ದೀಪಾವಳಿ ದಿನ ವಿಶೇಷವಾಗಿ ನಮಗೆ ನಾರ್ತ್ ಈಸ್ಟ್ ಇಂದ ಕರೆಕ್ಟ್ ನೋಡಿ ಯಾವ ರೀತಿ ಅಂದ್ರೆ ನಮ್ಮ ನಾರ್ತ್ ಇಂದ 45 ಡಿಗ್ರಿ ಬರುತ್ತೆ, 45 ಡಿಗ್ರಿ ಸೆಲ್ಸಿಯಸ್. 45 ಡಿಗ್ರಿ ಸೆಲ್ಸಿಯಸ್ ಇಂದ ಕರೆಕ್ಟ್ ಆಗಿ ನಮ್ಮ ಸೌತ್ ವೆಸ್ಟ್ ಅಲ್ಲಿ ಬರುತ್ತೆ. ಸೌತ್ ವೆಸ್ಟ್ ಅಲ್ಲಿ 180 + 1 220 ಸಮಥಿಂಗ್ ಬರುತ್ತೆ. 180 225 ಡಿಗ್ರಿ, ಅಲ್ಲಿ 45 ಡಿಗ್ರಿ, ಇಲ್ಲಿ 225 ಡಿಗ್ರಿ ಕರೆಕ್ಟ್. ಒಂದು ನಮ್ದು ಈ ನೋಡಿ, ನಂದು ಈ ಸ್ಕ್ರೀನ್ ಇದೆ, ಸ್ಕ್ರೀನ್ ಎಲ್ಲ ಈ ಕಡೆ ಮೂಲೆಯಿಂದ ನಾರ್ತ್ ಈಸ್ಟ್ ಅನ್ಕೊಳ್ಳಿ, ಈ ಕಡೆ ಈ ಮೂಲೆ ಏನಿದೆಲ್ಲ ಸೌತ್ ವೆಸ್ಟ್ ಅನ್ಕೊಳ್ಳಿ. ಈ ಮೂಲೆಯಿಂದ ಈ ಮೂಲೆಗೆ ಕರೆಕ್ಟ್ ಆಗಿ ಎನರ್ಜಿ ಫ್ಲೋ ಆಗ್ತಾ ಇರುತ್ತೆ, ಪ್ರಕೃತಿ ದತ್ತವಾದಂತ. ಅದನ್ನ ಅದಕ್ಕೆ ಈಶಾನ್ಯ ದಿಕ್ಕು ಅಂತ ಹೇಳ್ತೀವಿ. ಇಷ್ಟೇ ತಿಳ್ಕೊಳ್ಳೋದ್ರ ಬಗ್ಗೆ ಪೂರ್ತಿ ಡೀಪ್ಲಿ ಹೋಗೋದು ಬಹಳ ಆಳವಾದ ಒಂದು ವಾರ ಮೇಲೂ ಸಹ ಆಗುತ್ತೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ. ಇಲ್ಲಿ ನಾವೇ ಏನ್ ಮಾಡ್ಬೇಕಂದ್ರೆ ಈ ದಿಕ್ಕಲ್ಲಿ ತುಪ್ಪದ ದೀಪ ಹಚ್ಚಿಡ್ಬೇಕು ನಿರಂತರವಾಗಿ. ಯಾವಲ್ಲಿಂದ ಇವತ್ತು 18ನೇ ತಾರೀಕಿದೆ, 18/10/2025 ಇದೆ.
ನಮಗೆ ದೀಪಾವಳಿ ಸ್ಟಾರ್ಟ್ ಆಗೋದು ಮಂಗಳವಾರ, ಅಂದ್ರೆ ಮಂಗಳವಾರ ಅಮಾವಾಸ್ಯೆಯಿಂದ ಸಂಜೆಯಿಂದ ಸ್ಟಾರ್ಟ್ ಆಗುತ್ತೆ. ಅವತ್ತಿಂದ ಅಖಂಡ ದೀಪ ಇಡಿ. ಅವತ್ತಿನ ದಿನ ಇಡಬಹುದು 19ನೇ ತಾರೀಕು, ಅಂದ್ರೆ ನಾಳೆ ಸಂಡೇ, ನಾಳೆ ಸಂಜೆಯಿಂದನು ಅಖಂಡ ದೀಪವನ್ನು ಕಂಟಿನ್ಯೂ ಉರಿಸ್ರಿ. ಆ ಕಡೆ ಈಶಾನ್ಯ ದಿಕ್ಕಲ್ಲಿ ಈ ಮೂಲೆ ಏನ್ ಹೇಳಿದಲ್ಲ, ಈ 45 ಡಿಗ್ರಿಯಲ್ಲಿ ನಿಮ್ ಕ್ಯಾಮ್ರಾದಲ್ಲಿ ಕಂಪಾಸ್ ಅಲ್ಲಿ ಹೋಗ್ಬಿಟ್ರೆ 45 ಡಿಗ್ರಿ ತೋರಿಸುತ್ತೆ. ಓಕೆನಾ? 0 ಡಿಗ್ರಿ ಈ ಕಡೆ ಈಶಾನ್ಯ ಬಂದು 90 ಡಿಗ್ರಿ ಬರುತ್ತೆ. ಅದ್ರ ಮಧ್ಯದಲ್ಲಿ ನಮ್ಮ ಪೂರ್ವ ದಿಕ್ಕು ಬರುತ್ತಲ್ಲ, ಪೂರ್ವ ಮತ್ತು ಉತ್ತರ ಮಧ್ಯದಲ್ಲಿ ಬರುವಂತದ್ದು ಈಶಾನ್ಯ ದಿಕ್ಕು. ಕರೆಕ್ಟ್ 45 ಡಿಗ್ರಿ ಬರುತ್ತೆ. 45 ಡಿಗ್ರಿಯಲ್ಲಿ ಕರೆಕ್ಟ್ ಆಗಿ ನೀವು ಬತ್ತಿ ಎಷ್ಟನ ಹಾಕಿಡಿ. ಮಣ್ಣಿಂದ ಬತ್ತಿಂದ ಮಣ್ಣಿಂದ ಪಣಿತೆ ಬರುತ್ತಾ, ಮಣ್ಣಿನ ಪಣಿತೆ ತಗೊಳ್ಳಿ. ಕಾಪರಿನ ಪಣಿತೆ ಬರುತ್ತಾ, ಕಾಪರಿನ ತಗೊಳ್ಳಿ. ತಾಮ್ರದ ಬರುತ್ತಾ, ತಾಮ್ರದ ತಗೊಳ್ಳಿ. ಇಲ್ಲ ಕಂಚಿಂದ ಬರುತ್ತಾ, ಕಂಚಿಂದ ತಗೊಳ್ಳಿ. ಇಲ್ಲ ಬೆಳ್ಳಿ ಬರುತ್ತಾ, ಬೆಳ್ಳಿ ತಗೊಳ್ಳಿ. ಯಾವುದೇ ಪಾತ್ರೆಯಲ್ಲಿ ಸಹ ತುಪ್ಪವನ್ನು ಹಾಕಿ ಇಡಬಹುದು, ತೊಂದ್ರೆ. ಅದನ್ನ ಯಾವ ರೀತಿ ಇರುತ್ತೆ ತುಪ್ಪ ದೀಪ ಅಖಂಡ ಜ್ಯೋತಿ ಕನಿಷ್ಠ ಪಕ್ಷ 3 ದಿನ ಕಂಟಿನ್ಯೂ ಉರಿಸಿ. 3 ದಿನ ಕಂಟಿನ್ಯೂ, 3 ದಿನ ಕಂಟಿನ್ಯೂ ಆಗಿ ಉರಿಸಿ. ಈ 3 ದಿನ ನಾವು ಕಂಟಿನ್ಯೂ ಆಗಿ ಉರಿಸೋದ್ರಿಂದ ನಮಗೇನು ಲಾಭ ಸಿಗುತ್ತೆ ಅಂದ್ರೆ, ಈಶಾನ್ಯ ದಿಕ್ಕಲ್ಲಿ ಇಟ್ಟಾಗ ಅಲ್ಲಿರುವಂತ ಅಜ್ಞಾನ ಶಕ್ತಿ ನಾಶ ಆಗ್ಬಿಟ್ಟು ಅಲ್ಲಿಂದ ಪ್ರಕೃತಿ ದತ್ತವಾದಂತ ಬರುವಂತ ಎನರ್ಜಿ ನಿಮ್ಮ ಬ್ರಹ್ಮಸ್ಥಾನ ನಿಮ್ಮ ಮನೆಯ ಬ್ರಹ್ಮಸ್ಥಾನದಲ್ಲಿ ಬಂದಿರುತ್ತೆ. ಅಲ್ಲಿ ಬ್ರಹ್ಮಸ್ಥಾನದಲ್ಲಿ ಗೋಡೆ ಅಡ್ಡ ಬಂದಿರ್ಬೋದು, ಇಲ್ಲಪ್ಪ ಅಂದ್ರೆ ಯಾವುದೇ ರೀತಿಯಿಂದ ಏನೇ ಅಡ್ಡ ಇರ್ಬೋದು, ಓಕೆನಾ? ಅವನ್ನೆಲ್ಲ ಬದುಕಿಟ್ಬಿಟ್ಟು ನೀವು ಕರೆಕ್ಟ್ ಆ ಎನರ್ಜಿ ಫ್ಲೋ ಆಗಂತ ಸಿಸ್ಟಮ್ ಅಲ್ಲಿ ಕರೆಕ್ಟ್ ಅಲ್ಲಿ ಮಾತ್ರ ದೀಪ ಹಚ್ಚಿಟ್ಬಿಡಿ. 3 ಎನರ್ಜಿ ಕಂಟಿನ್ಯೂ ಫ್ಲೋ ಆಗುತ್ತೆ. ಫ್ಲೋ ಆಗಿ ಎಲ್ಲಿ ಹೋಗ್ಬೇಕು? ಬಂದಂತ ಅತಿಥಿಗಳು ಬರ್ಬೇಕು, ಹೋಗ್ತಾ ಇರ್ಬೇಕು. ಅಲ್ಲಿ ಬಂದಂತ ಎನರ್ಜಿ ಮನೆಯಲ್ಲಿರುವಂತ ದಾರಿದ್ರ್ಯ ಲಕ್ಷಣನೆಲ್ಲ ಎಳ್ಕೊಂಡು ಸೌತ್ ವೆಸ್ಟ್ ಇಂದ ಹೋಗ್ತಾನೆ ಇರುತ್ತೆ. ಅದು flow, nature of the nature. ಅದು ಒಂದು ಕಡೆಯಿಂದ ಬರುವಂತ ಗಾಳಿ ಇನ್ನೊಂದು ಕಡೆಯಿಂದ ಹೋಗ್ಲೇಬೇಕು. ಇದು ನೇಚರ್ ಸಿಸ್ಟಮ್, ಓಕೆನಾ? ಸ್ವಾಭಾವಿಕವಾಗಿ ಹೋಗ್ಲೇಬೇಕು, ಅರಿತಾನೆ ಹೋಗ್ತಾನೆ ಇರ್ಬೇಕು, ನಿಂದ್ರಂಗಿಲ್ಲ. ನಿಂದ್ರೋದು ಸಹ ನಿಂದ್ರಕ್ ಹೋಗ್ಬಾರ್ದು. ಈ ಪದ್ಧತಿಯಲ್ಲಿ ನಮ್ಗೆ ಬ್ರಹ್ಮಸ್ಥಾನದಲ್ಲೂ ಸಹ ಒಂದು ದೀಪ ಹಚ್ಚಿಟ್ರೆ ತುಂಬಾ ಒಳ್ಳೇದು. ಫ್ಲೋ ನಾರ್ತ್ ಈಸ್ಟ್ ಇಂದ 45 ಡಿಗ್ರಿ ಕರೆಕ್ಟ್ ಬ್ರಹ್ಮಸ್ಥಾನದಲ್ಲಿ ನಿಮ್ಮ ಮನೆಯ ಬ್ರಹ್ಮಸ್ಥಾನ ಎಲ್ಲಿದೆ ನೋಡಿ. ನಿಮ್ಮ ಮನೆಯಲ್ಲಿ ಮಧ್ಯದಲ್ಲಿ ಮಧ್ಯಸ್ಥಾನದ ಯಾವ ಕಡೆ ಇದಾನೋ ಅದಕ್ಕೂ ಒಂದು ಉದಾಹರಣೆ ಕೊಟ್ಟ ಬ್ರಹ್ಮಸ್ಥಾನ. ನಮ್ದು ಮೇಲೆ ತಲೆ ಮೇಲೆ ಏನು ಸ್ಕ್ರೀನ್ ಬರುತ್ತಲ್ಲ, ಇದನ್ನ ಈ ಕಡೆ ಒಂದು ಅಡ್ಡಗಿರಿ ಮತ್ತೆ ಈ ಕಡೆಯಿಂದ ಒಂದು ಅಡ್ಡಗಿರಿ ಹೇಳಿ ಮಧ್ಯದಲ್ಲಿ ಪ್ಲಸ್ ಪಾಯಿಂಟ್ ಏನು ಬರುತ್ತಲ್ಲ ಅದನ್ನು ಬ್ರಹ್ಮಸ್ಥಾನ ಅನ್ಕೊಬಿಡಿ. ಆ ಬ್ರಹ್ಮಸ್ಥಾನದಲ್ಲಿ ಕಂಟಿನ್ಯೂ ಇಡೋದ್ರಿಂದ ನಿಮಗೆ ಬರುವಂತಹ ಅಷ್ಟಲಕ್ಷ್ಮಿ ಸೌಭಾಗ್ಯ ಸಿಕ್ಕೇ ಸಿಗುತ್ತೆ. 45 ಡಿಗ್ರಿಯಿಂದ ಈಶಾನ್ಯ ದಿಕ್ಕಿಂದ ಈಶ್ವರನ ಮೂಲೆ, ಈಶ್ವರನ ಆಶೀರ್ವಾದ. ನಿಮ್ಮ ಪೂರ್ವಜರನ್ನು ಸಹ ಏನನ್ನ ತಿಳಿದು ತಿಳಿದ ತಪ್ಪುಗಳನ್ನ ನೀವು ಮಾಡಿದ್ರು ಸಹ ಕ್ಷಮೆ ಸಿಗುತ್ತೆ. ಬ್ರಹ್ಮ ಎಲ್ಲಿ ಬ್ರಹ್ಮಸ್ಥಾನದಲ್ಲಿ ದೀಪವನ್ನು ಹಚ್ಚೋದ್ರಿಂದ. ಈಶಾನ್ಯ ದಿಕ್ಕಲ್ಲಿ ದೀಪ ಹಚ್ಚೋದ್ರಿಂದ ಏನಾಗುತ್ತೆ ಅಂದ್ರೆ ನಿಮ್ಮಲ್ಲಿ ಅಷ್ಟಲಕ್ಷ್ಮಿ ಕೃಪಾಭಿಕ್ಷೆ ಸಿಗುತ್ತೆ. ಬ್ರಹ್ಮಸ್ಥಾನದ್ದು ಬ್ರಹ್ಮಸ್ಥಾನ ಈಶಾನ್ಯ ಆಯ್ತು, ಬ್ರಹ್ಮಸ್ಥಾನ ಆಯ್ತು. ಇನ್ನೊಂದು ಸೌತ್ ವೆಸ್ಟ್, ಅಲ್ಲಿ ನೈಋತ್ಯ ದೇವಿ ಇರ್ತಾಳೆ. ಅಲ್ಲಿ ಪೂರ್ವಜರು ಸಹ ಸ್ಥಾಪನೆ ಇರ್ತಾರೆ, ಎಲ್ಲರೂ ಇರ್ತಾರ. ಪುನಃ ಅಲ್ಲಿ ಸೌತ್ ವೆಸ್ಟ್ ಅಲ್ಲಿ ಮನೆಯ ಬೆಡ್ರೂಮ್ ಸಹ ಇರುತ್ತೆ. ಈ ಮೂರು ಪಾಯಿಂಟ್ ನ, ಈ ಮೂರು ಬಿಂದುಗಳನ್ನ ನೋಡಿ, ಒಂದು ಈಶಾನ್ಯ ದಿಕ್ಕು, ಇನ್ನೊಂದು ಬ್ರಹ್ಮಸ್ಥಾನ, ಇನ್ನೊಂದು ನೈಋತ್ಯ ದಿಕ್ಕು. ನೈಋತ್ಯ ದಿಕ್ಕು ಈಶಾನ್ಯ ದಿಕ್ಕು, ಬ್ರಹ್ಮಸ್ಥಾನ, ಇದನ್ನ ನಾರ್ಮಲ್ ಆಗಿ ಹೇಳ್ಬೇಕಪ್ಪ. ಇಲ್ಲ 45 ಡಿಗ್ರಿಲಿ ನಾರ್ತ್ ಈಸ್ಟ್ ಬರುತ್ತೆ, ಮಧ್ಯ ಬಿಂದುವಲ್ಲಿ ಮಧ್ಯ ಬ್ರಹ್ಮಸ್ಥಾನ ಬರುತ್ತೆ, ಈ ಕಡೆ ಬಂದು ಸೌತ್ ವೆಸ್ಟ್ ಅಲ್ಲಿ ನೈಋತ್ಯ ದೇವಿ ಇರ್ತಾಳೆ. ಸೌತ್ ವೆಸ್ಟ್ ಇಲ್ಲಿ ಸೌತ್ ವೆಸ್ಟ್ ಅಲ್ಲಿ ಬರುವಂತಹ ಅಲ್ಲಿ ಜಯನು ಬರ್ತಾನ, ಇಂದ್ರನು ಬರ್ತಾನ. ತಂದೆ ಮಗನು ಜಯನು ಇಂದ್ರನು ಬರ್ತಾನ. ನೀವು ಜೀವನದಲ್ಲಿ ಜಯವನ್ನು ಗಳಿಸಬೇಕು ಅಂದ್ರೆ ಅಲ್ಲಿ ಸಹ 3 ದಿನ ಅಖಂಡ ಬ್ರಹ್ಮ ಜ್ಯೋತಿನ ಬೆಳೆಸಿ. ಮೂರು ರೀತಿಯಲ್ಲಿ ಬ್ರಹ್ಮ ಜ್ಯೋತಿನ ಬೆಳೆಸೋದ್ರಿಂದ ನಿಮಗೆ ಏನೇನು ಸಿಗುತ್ತೆ ಅಪ್ಪ ಅಂತ ಹೇಳಿದ್ರೆ, ಹನುಮಂತನ ಕೃಪಾ ಭಿಕ್ಷೆಯಿಂದ ಅಲ್ಲಿ ಆಪೋ ಆಪತ್ಸ ಇರ್ತಾನ ಈಶಾನ್ಯ ದಿಕ್ಕಲ್ಲಿ, ಇಲ್ಲಿ ಜಯ ಇಂದ್ರ ಇರ್ತಾನ. ನಮಗೆ ಸೌತ್ ಈಸ್ಟ್ ಅಲ್ಲಿ ಸವಿತಾ ಸಾವಿತ್ರಿ ಇರ್ತಾಳ, ಅಕ್ಕ ತಂಗಿಯರು ಅನ್ಕೊಳ್ಳಿ ಉದಾಹರಣೆ ಸಲುವಾಗಿ ಸವಿತಾ ಸಾವಿತ್ರಿ ಇರ್ತಾರೆ, ಜಯ ಇಂದ್ರ ಇರ್ತಾನ. ಇವು ಮೂರು ಪ್ಲೇಸ್ ಅಲ್ಲಿ ನೋಡಿ, ವಾಯು ದಿಕ್ಕಲ್ಲಿ ಮತ್ತೆ ಹೋಗ್ಬೇಡಿ. ವಾಯು ದಿಕ್ಕಲ್ಲಿ ಬಂದ್ಬಿಟ್ರೆ ನಮ್ಗೆ ಅಲ್ಲಿ ಭಯಂಕರವಾದ ಫ್ಲೋ ಆಗ್ತಾ ಇರುತ್ತೆ. ಅಲ್ಲಿ ಯಾರು ಇರ್ತಾನೆ? ರಾಜಕ್ಷಮ ರುದ್ರ ಇರ್ತಾನೆ. ಇವು ದೇವತೆಗಳು, ನಮ್ಮ ಮನೆ ಒಳಗಡೆ ಇರುವಂತ ದೇವತೆಗಳು ಇರ್ತಾರ. ಸೂಕ್ಷ್ಮ ರೀತಿಯಲ್ಲಿ ಕೆಲಸಗಳು ಮಾಡ್ತಾನೆ ಇರ್ತಾರೆ, ಸೂಕ್ಷ್ಮತೆ ರೀತಿಯಲ್ಲಿ, ವ್ಯಕ್ತ ರೀತಿಯಲ್ಲಿ, ಅವ್ಯಕ್ತ ರೀತಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ನಮಗೆ ಇಲ್ಲಿ ಆಪೋ ಆಪಕ್ಷದಿಂದ ಬರುವಂತ ಅದ್ಭುತವಾದಂತ ಶಕ್ತಿ ಕೇಂದ್ರಗಳನ್ನ ಅವರಿಬ್ರು ಸ್ಥಾನ ಯಾರಂದ್ರೆ ಈಶಾನ್ಯ ದಿಕ್ಕು, ಈಶ್ವರನ ಕೃಪಾಭಿಕ್ಷೆ ಅರಿತಾ ನಿರಂತರ ಬರ್ತಾ ಇರ್ಲಿ. ಪುನಃ ಈ ಮೂರು ದಿಕ್ಕಲ್ಲಿ ಎನರ್ಜಿ ಇಡೋದ್ರಿಂದ ಬಹಳ ಒಳ್ಳೇದಾಗುತ್ತೆ. ಪುನಃ ಹನುಮಂತನ ಕೃಪಾಭಿಕ್ಷೆ ಸದಾ ತುಂಬಿರ್ಲಿ ಅಂತ ಹೇಳ್ತಾ ಪುನಃ ನನ್ನ ಇದೊಂದು ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೆ ಆ ಭಗವಂತನ ಕೃಪಾಭಿಕ್ಷೆ ಸರ್ವ ರೀತಿಯಿಂದ ಸುಖ ಶಾಂತಿ ನೆಮ್ಮದಿನ ಲಭಿಸ್ಲಿ ಅಂತೇಳಿ ಕೇಳಿಕೊಳ್ಳುತ್ತಾ ಪುನಃ ಮತ್ತೆ ಹನುಮಂತನ ಯಾವ್ದನ್ನ ಈ ರೀತಿ ಮಾಹಿತಿಯನ್ನು ಕೊಡೋದಿದ್ರೆ ಮತ್ತೆ ಹಾಕ್ತೀನಿ, ಇಲ್ಲಾಂದ್ರೆ ಅಟ್ಲೀಸ್ಟ್ ಒಂದು ವಿಡಿಯೋ ಮಾಡ್ಬಿಟ್ಟು ಹಾಕ್ಬಿಡ್ತೀನಿ. ನಿಮ್ಮ ಸಮಯಕ್ಕ ಸಂದರ್ಭಕ್ಕ ಯಾವ್ದೇ ರೀತಿಯಿಂದ ಅನುಕೂಲ ಇದ್ದಾಗ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ. ಪ್ರಕೃತಿ ದತ್ತವಾದದ್ದು ನಮಗೆ ಎಲ್ಲಾ ರೀತಿಯಿಂದ ಸಹಕಾರ ಬೇಕು, ಸಿಗಬೇಕು ಅಂದಾಗ ಇವತ್ತು ನಾನು ಇನ್ನೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈಶಾನ್ಯ ದಿಕ್ಕಲ್ಲಿ ತುಪ್ಪ ದೀಪ ಹಚ್ಚಿ, ಬ್ರಹ್ಮಸ್ಥಾನದಲ್ಲಿ ತುಪ್ಪ ದೀಪ ಹಚ್ಚಿ, ಮತ್ತೆ ಸೌತ್ ವೆಸ್ಟ್ ಅಲ್ಲಿ ತುಪ್ಪ ದೀಪ ಹಚ್ಚಿ, ಮೂರು ತಲೆ. ಸಾಧ್ಯ ಆಗಿಲ್ಲ ಈಶಾನ್ಯ ದಿಕ್ಕದಲ್ಲಿ ಒಂದ್ ತಲೆಯನ್ನ ಹಚ್ಚಿ, ಸಾಧ್ಯ ಇತ್ತ ಬ್ರಹ್ಮಸ್ಥಾನದಲ್ಲಿ ಹಚ್ಚಿ, ಇನ್ನೂ ಸಾಧ್ಯ ಇತ್ತ ಸೌತ್ ವೆಸ್ಟ್ ಅಲ್ಲೂ ಹಚ್ಚಿ.
ಪುನಃ ಇಲ್ಲಿ ಮೂರಲ್ಲಿ ಎಲ್ಲನ್ನಾದ್ರೂ ಕನಿಷ್ಠ ಪಕ್ಷ ಒಂದು ಪಕ್ಕ ಒಂದು ಕಡೆಯನ್ನ ತುಪ್ಪ ದೀಪ ಹಚ್ಚಿ ಕೂಡ ಅಷ್ಟಲಕ್ಷ್ಮಿನ ಆಹ್ವಾನ ಮಾಡ್ಕೊಂಡು ಸಂತಾನ ಲಕ್ಷ್ಮಿ ಇರೋದು, ಭಾಗ್ಯ ಲಕ್ಷ್ಮಿ ಇರೋದು, ಸೌಭಾಗ್ಯ ಲಕ್ಷ್ಮಿ ಇರೋದು, ಧಾನ್ಯ ಲಕ್ಷ್ಮಿ ಇರೋದು, ಕನಕ ಲಕ್ಷ್ಮಿ, ಎಲ್ಲಾ ರೀತಿಯಿಂದ ಲಕ್ಷ್ಮಿಯ ಕೃಪಾಭಿಕ್ಷೆ ನಿಮಗೆ ಅಷ್ಟಲಕ್ಷ್ಮಿ ಕೃಪಾಭಿಕ್ಷೆ ಸಿಗ್ಲಿ ಅಂತೇಳಿ ಮಾರುತಿಯಲ್ಲಿ ಕೇಳ್ಕೊಳ್ತಾ ಇದೀನಿ. ಹನುಮಂತನ ಕೃಪಾಭಿಕ್ಷೆ ಸದಾ ಸುಖ ಶಾಂತಿ ನೆಮ್ಮದಿನ ಕರುಣೆ ತೋರ್ಲಿ ಮಹಾಪರಮ ಶಕ್ತಿ. ಓಕೆನಾ? ಮತ್ತೊಮ್ಮೆ ಆ ರೀತಿ ವಿಡಿಯೋ ಇದ್ದಾಗ ಮತ್ತೆ ಫೋನ್ ಮಾಡ್ತೀನಿ, ಮೆಸೇಜ್ ಹಾಕ್ತೀನಿ. ಜೈನ. ಓಕೆನಾ? ಟೇಕ್ ಕೇರ್. ಮಹಾಪರಮ ಶಕ್ತಿ.